ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅಜಿತ್ಗೆ ಎಲ್ಲ ಸತ್ಯ ಗೊತ್ತಾಯ್ತಾ? ದೇವ್ಯಾನಿ ಅಶ್ವಿನಿ ಕಪಾಳಕ್ಕೆ ಬಾರಿಸ್ತಿದ್ರೆ ಇವರಿಬ್ಬರ ನಡಿ ನಡೀತಿರ್ತಕ್ಕಂಥ ಕುತಂತ್ರ ಶ್ರವಣ್ ಮುಂದೆ ಬಟಾ ಬಯಲಾಯ್ತಾ? ಏನಾಯ್ತು, ಏನು ಕತೆ, ಭೂಮಿ ಬಿಡಿಸ್ತದಾಳಪ್ಪ ಗ್ರಹಚಾರನ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೂಮಿ ನಿಜವಾಗ್ಲೂ ಕೂಡ ಎಷ್ಟು ಮಟ್ಟಿಗೆ ಮನೆ ನೆಮ್ಮದಿಯನ್ನು ಕಾಪಾಡ್ಕೋತಾಳೆ ಅಂದರೆ ಅದಕ್ಕೆ ಇದೊಂದು ಇನ್ಸಿಡೆಂಟ್ ಸಾಕ್ಷಿ ಅಂತ ಹೇಳ್ಬೋದು. ಇಲ್ಲಿ ಭೂಮಿ ನಿಜವಾಗ್ಲೂ ಸೀರಿಯಸ್ ಆಗಿಬಿಟ್ರು ಅನ್ಕೊಳ್ಳೋಷ್ಟ್ರಲ್ಲಿ ಹೇಗೋ ಎಚ್ಚರ ಆಗ್ತಾಳೆ. ಇಲ್ಲಿ ಅಚ್ಯುತ್ ಕೂಡ ನಿಜವಾಗ್ಲೂ ಎಷ್ಟು ಮಟ್ಟಿಗೆ ಕಾಳಜಿ ಮಾಡ್ತಾರೆ ಭೂಮಿನ ಅಂದ್ರೆ, ನಿಜವಾಗ್ಲೂ ಸ್ವಂತ ಮದುವೆ ಆಗಿದ್ದಾರೆ, ಬಟ್ ಆದರೂ ಕೂಡ ಮನ್ಸಾರೆ ಮದುವೆ ಆಗಿ ಪ್ರೀತಿಸೋ ಹೆಂಡತಿಯನ್ನ ಕಾಳಜಿ ಮಾಡೋಷ್ಟ್ರ ಮಟ್ಟಿಗೆ ಕಾಳಜಿ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಭೂಮಿಯನ್ನ ಕೂಡ ಅಚ್ಯುತ್ ಕೇಳ್ತಾರೆ, ಯಾರಿದು ನಿನಗೆ ಈ ರೀತಿ ಮಾಡಿದ್ದು, ಯಾರು ನಿನ್ನ ನಾ ಆ ರೀತಿ ಕರ್ಕೊಂಡು ಹೋಗಿದ್ದು ಸ್ಟೋರ್ ರೂಮ್ಗೆ ಅಂತ. ಬಟ್ ಇಲ್ಲಿ ಸತ್ಯ ಹೇಳೋಕೆ ಹೋಗೋದಿಲ್ಲ ಭೂಮಿ, ಯಾಕಂದ್ರೆ ಶ್ರವಣ್ ಸಾಹೇಬರಿಗೆ ಬೇಜಾರಾಗ್ಬೋದು ಅಂತ. ಅದೇ ಕಾರಣಕ್ಕೋಸ್ಕರ ಸತ್ಯವನ್ನ ಮುಚ್ಚಿಟ್ಟು ತಾನೇ ಅವಳನ್ನ ತರಾಟೆಗೆ ತಗೊಳ್ಳೋಣ ಅಂತ ಡಿಸೈಡ್ ಮಾಡ್ತಾಳೆ ಭೂಮಿ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅಚ್ಯುತ್ ಹತ್ರ ನಾನು ಯಾಕೆ ಹೋಗಿದ್ದೆ ಅಂದರೆ ನನಗೆ ಎಂದೂ ಕೂಡ ಅಲ್ಲಿ ಹೋಗಿರಲಿಲ್ಲ ಅಲ್ವಾ, ಅದಕ್ಕೆ ಹೇಗಿದೆ ಅಂತ ನೋಡಬೇಕು ಅನಿಸ್ತು, ಅದೇ ಕಾರಣಕ್ಕೋಸ್ಕರ ನಾನು ಸ್ಟೋರ್ ರೂಮ್ಗೆ ಹೋಗಿದ್ದು ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ನಿಜವಾಗ್ಲೂ ಅಜಿತ್ಗೆ ದೇವಿಯಾನಿ ಬಗ್ಗೆನೇ ಡೌಟ್ ಇದೆ, ಹಾಗಾಗಿ ದೇವಿಯಾನಿನೇ ನೋಡ್ತಿದ್ದಾರೆ ಇಲ್ಲಿ ಅಜಿತ್. ದೇವಿಯಾನಿ ಅಂತೂ ನಿಜವಾಗ್ಲೂ ಕೂಡ ಬೇಜಾರು ಮಾಡ್ಕೋತಿದ್ದಾರೆ, because ಈ ಬಾರಿ ಅವ್ರದ್ದು ಯಾವುದೇ ರೀತಿ ಪ್ರಯತ್ನ ಇಲ್ಲ. ಆದರೆ ಇಲ್ಲಿ ಅಶ್ವಿನಿ ಮತ್ತೆ ಅಪ್ಪು ಇಬ್ರಿಗೂ ಕೂಡ ನಿಜವಾಗ್ಲೂ ಭಯ ಶುರುವಾಗ್ಬಿಟ್ಟಿದೆ. ಭೂಮಿ ಹೇಳ್ಬಿಟ್ರೆ ಖಂಡಿತ ನಾವು ಸಿಕ್ಕಾಕೋತೀವಿ, ಆಮೇಲೆ ನಮ್ಮನ್ನ ಜೈಲ್ಗೆ ಹಾಕ್ಬಿಡ್ತಾನೆ ಅಜಿತ್, ಏನಪ್ಪ ಮಾಡುದು ಅಂತ ಭಯದಲ್ಲಿ ಅಲ್ಲೂ ಕೂಡ ನಿಂತಿದ್ದಾರೆ. ಬಟ್ ಇಲ್ಲಿ ಭೂಮಿ ಯಾವುದೇ ರೀತಿ ಸತ್ಯನೂ ಕೂಡ ಹೇಳ್ತಿಲ್ಲ. ಬಟ್ ಆಗದ್ ಮಾತ್ರಕ್ಕೆ ಅಜಿತ್ ಸುಮ್ಮನೆ ಬಿಡ್ತಾನೆ? ಖಂಡಿತ ಇಲ್ಲ, ಅಜಿತ್ ಸುಮ್ಮನೆ ಬಿಡೋಕೆ ಸಾಧ್ಯನೇ ಇಲ್ಲ. ದೇವಿಯಾನಿ ಬಗ್ಗೆನೇ ಡೌಟ್ ಪಡೋಕೆ ಶುರು ಮಾಡ್ತಿದ್ದಾರೆ. ಅಷ್ಟರಲ್ಲಿ ಸಂಗೀತ್ ಅವರು ಕರ್ಕೊಂಡು ದೇವಿಯಾನಿ ಕರ್ಕೊಂಡು ಹೊರಗಡೆ ಬರ್ತಾರೆ. ಬರ್ತಿದ್ದಾಗೆ ದೇವಿಯಾನಿ ಹೇಳ್ತಿದ್ದಾರೆ, ನೋಡು ಸಂಗೀತ, ನಿನ್ನ ಮಗ ನಾನೇ ಭೂಮಿನ ಕರ್ಕೊಂಡು ಹೋಗಿದ್ದೀನಿ ಸ್ಟೋರ್ ರೂಮ್ಗೆ ಅನ್ನೋ ಹಾಗೆ ನನ್ನ ಮೇಲೆ ಡೌಟ್ ಪಡ್ತಿದ್ದಾನೆ, ನಿಜವಾಗ್ಲೂ ನಾನಂತ ಕೆಲಸ ಮಾಡಿಲ್ಲ, ಹೇಗೆ ಅವತ್ತಿಂದ ತೆಪ್ಪದ ವಿಷಯ ಆದಾಗಿಂದ ಕೂಡ ಅವನು ನನ್ನ ಅನುಮಾನದಲ್ಲೇ ನೋಡ್ತಿದ್ದಾನೆ, ನನ್ನ ಮನಸ್ಸಿಗೆ ಎಷ್ಟು ಘಾಸಿ ಆಗ್ತದೆ ಗೊತ್ತಾ ಅಂತ ದೇವ್ಯಾನಿ ಹೇಳಿದಾಗ ನನಗೂ ಕೂಡ ಗೊತ್ತಾಗ್ತದೆ ದೇವ್ಯಾನಿ, ನನ್ನ ಮಗ ನಿನ್ನ ಡೌಟಲ್ಲೇ ನೋಡ್ತಿದ್ದ, ಅದೇ ಕಾರಣಕ್ಕೆ ಬೇರೊಂದು ವಿಷಯ ಕ್ರಿಯೇಟ್ ಆಗಬಾರ್ದು ಅಂತಾನೆ ನಾನು ನಿನ್ನ ಕರ್ಕೊಂಡು ಬಂದದ್ದು, ನಿಜವಾಗ್ಲೂ ನಿನ್ನ ಯಾವುದೇ ಪ್ರಯತ್ನ ಇಲ್ಲ ಅಲ್ವಾ ಅಂತ ಕೇಳಿದಾಗ ಏನು ಮಾತಾಡ್ತಿದ್ಯಾ ಸಂಗೀತ, ಹಾಗಿದ್ರೆ ನೀನು ಕೂಡ ನನ್ನ ಬಗ್ಗೆ ಡೌಟ್ ಪಡ್ತಾ ಇದ್ಯಾ ಅಂತ ದೇವಿಯಾನಿ ಕೇಳಿದಾಗ ಡೌಟ್ ಪಡೋದು ಅಂತಲ್ಲ, ನನ್ನ ಮಗ ಅಜಿತ್ ಅನುಮಾನ ಪಡ್ತಿದ್ದಾನೆ ಅಂದ್ರೆ ಅದ್ರಲ್ಲಿ ಏನಾದ್ರೂ ಸತ್ಯಾಂಶ ಇರಬಹುದಾ ಅಂತ ಕೇಳ್ತಿದ್ದ ಅಷ್ಟೇ ಅಂತ ಸಂಗೀತ ಅವರು ಹೇಳ್ತಿದ್ದಾಗೆ ಅಜಿತ್ ಅಲ್ಲಿಗೆ ಬರ್ತಾರೆ. ಅಜಿತ್ ಬರ್ತಿದ್ದಾಗೆ ನೋಡು ಅಜಿತ್, ನಾನು ಯಾವುದೇ ರೀತಿ ತಪ್ಪನ್ನ ಕೂಡ ಮಾಡಿಲ್ಲ, ಸುಮ್ಮನೆ ವಿನಾಕಾರಣ ನನ್ನ ಮೇಲೆ ಡೌಟನ್ನ ಪಡಬೇಡ, ನಿಜ ಹೇಳಬೇಕು ಅಂದ್ರೆ ನನ್ಗೆ ಯಾರು ನನ್ನ ರೂಮ್ಗೆ ಟಾರ್ಚ್ ಬಿಟ್ಟಾಗ ಆಯಿತು, ಜೊತೆಗೆ ಅಂಜು ಜೊತೆ ಮಾತಾಡ್ತಿದ್ದೆ, ಆ ಟೈಮಲ್ಲಿ ಯಾರೋ ಕಲ್ಲು ಎಸೆದ್ರು, ಯಾರಿರ್ಬೋದು ಅಂತ ಅನ್ಕೊಂಡು ಹುಡ್ಕೊಂಡು ಬಂದೆ, ಆ ಟೈಮಲ್ಲಿ ಸ್ಟೋರ್ ರೂಮ್ ಲಾಕ್ ಆಗಿತ್ತು, ಸೌಂಡ್ ಆಗ್ತಿತ್ತು, ಹಾಗಾಗಿ ಡೋರನ್ನ ಓಪನ್ ಮಾಡಿದಾಗ ಈ ರೀತಿ ಭೂಮಿ ಬಿದ್ದಿದ್ಲು ಅಂತ ಕೂಡ ಹೇಳ್ತಾರೆ. ಆ ಟೈಮಲ್ಲಿ ನೀನು ಕೂಡ ಬಂದಿದ್ದು, ಇದರಲ್ಲಿ ನಂದು ಯಾವುದೇ ರೀತಿ ತಪ್ಪಿಲ್ಲ ಅಂದಾಗ ಇಲ್ಲಿ ಅಜಿತ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ನನಗೆ ಆ ಸನ್ನಿವೇಶದಲ್ಲಿ ನೀವು ಸ್ಟೋರ್ ರೂಮ್ ಹತ್ರ ಇದ್ರಲ್ವ, ಅದಕ್ಕೋಸ್ಕರ ನನಗೆ ನಿಮ್ಮ ಮೇಲೆ ಡೌಟ್ ಬಂತು, ಅದಕ್ಕೋಸ್ಕರ ಕೇಳಿದೆ ಅಷ್ಟು ಅಂತ ಹೇಳ್ತಾರೆ. ನಂತರ ಇಲ್ಲಿ ಅಜ್ಜ ದೇವಿಯಾನೆನ ಕರ್ಕೊಂಡು ಹೊರಗಡೆ ಬರ್ತಾರೆ. ದೇವಿಯಾನೆನ ಕರ್ಕೊಂಡು ಹೊರಗಡೆ ಬರ್ತಿದ್ದಾಗೆ ಎಲ್ಲ ಕಡೆ ಹುಡುಕ್ತಿದ್ದಾರೆ, ಏನಾದರೂ ಸುಳಿವು ಸಿಗತ್ತಾ ಅಂತ ಹೇಳಿ. ನಿಜ ಹೇಳಿ ಅತ್ತೆ, ನಿಮ್ಮ ಪಾತ್ರ ಇಲ್ವಾ ಅಂದಾಗ ಖಂಡಿತ ಎಷ್ಟು ಬಾರಿ ಹೇಳಬೇಕು ಅಜ್ಜ, ದಯವಿಟ್ಟು ನನ್ನ ನಂಬು, ನನ್ನ ಮೇಲೆ ಅನುಮಾನ ಪಡಬೇಡ, ಖಂಡಿತ ನಾನು ಭೂಮಿನ ಕರ್ಕೊಂಡು ಹೋಗಿಲ್ಲ ಸ್ಟೋರ್ ರೂಮ್ಗೆ ಅಂತಾನೆ ಹೇಳ್ತಿದ್ದಾರೆ. ಮತ್ತಿನ್ಯಾರು ಮಾಡಿರಬಹುದು ಈ ಮನೆಯಲ್ಲಿ, ನಿಮ್ಮ ಮೇಲೆ ಬಿಟ್ಟು ಬೇರೆ ಯಾರ ಮೇಲೂ ಡೌಟ್ ಪಡೋಕೆ ಆಗ್ತಿಲ್ವಲ್ಲ ಅಂತ ಅನ್ಕೋತಾರೆ. ನಂತರ ಇಲ್ಲಿ ಅಚ್ಯುತ ಸ್ಟೋರ್ ರೂಮ್ಗೆ ಹೋಗ್ತಾರೆ. ಸ್ಟೋರ್ ರೂಮ್ಗೆ ಹೋಗ್ತಿದ್ದಾಗೆ ಅಲ್ಲಿ ಒಂದು ಘಾಟಿನ ಸ್ಮೆಲ್ ಕಾಣಿಸುತ್ತೆ, ಜೊತೆಗೆ ಅಲ್ಲಿ ಒಂದು ಸಿಗರೇಟ್ ತುಂಡು ಕೂಡ ಬಿದ್ದಿರುತ್ತೆ. ಅದನ್ನ ನೋಡಿದ್ದೆ, ನಮ್ಮನೇಲಿ ಯಾರು ಕೂಡ ಸಿಗರೇಟ್ ಸೇದೋರಿಲ್ಲ ಅಂದಮೇಲೆ ಸಿಗರೇಟ್ ಸ್ಮೋಕ್ ಮಾಡಿ ಬಿಸಾಡಿದ್ದಾರೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಯಾರು ಇರಬಹುದು, ಸೆಕ್ಯೂರಿಟಿ ಗಾರ್ಡ್ ಏನಾದ್ರೂ ಇರಬಹುದಾ ಅಂತ ಅನ್ಕೊಂಡಿದ್ದೆ. ಸೆಕ್ಯೂರಿಟಿ ಗಾರ್ಡ್ನ ಕರೀತಾರೆ, ಬಟ್ ಇಲ್ಲಿ ದೇವಿಯಾನಿ ಸೆಕ್ಯೂರಿಟಿ ಗಾರ್ಡ್ ಇರ್ಲಿಲ್ಲ ನಾನು ಬಂದಾಗ ಅಂತ ಕೂಡ ಹೇಳ್ತಾರೆ. ಇದರಿಂದ ಅಜಿತ್ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಕೋಪ ಮಾಡ್ಕೋತಾರೆ. ಎಲ್ಗೆ ಹೋಗಿದ್ರಿ ನೀವು ಅಂತ ಕೇಳ್ತಿದ್ರೆ, ಅದು ಸರ್ ನಿದ್ರೆ ಬರಬಾರ್ದು, ನೈಟ್ ಶಿಫ್ಟ್ ಅಲ್ವಾ, ಅದಕ್ಕೆ ಟೀ ತಗೊಳೋಕೆ ಹೋಗಿದ್ದೆ, ಟೀ ಕುಡಿಯೋಕೆ ಹೋಗಿದ್ದೆ ಅಂದಾಗ ಇನ್ನೇನೇ ಇದ್ರೂ ಕೂಡ ಟೀ ಬೇಕು ಅಂದ್ರೆ ಮನೇಲೇ ಮಾಡಿಸ್ಕೊಂಡು ಕುಡೀರಿ, ಈ ರೀತಿ ಎಲ್ಲ ಹೋಗ್ಬೇಡಿ, ಯಾಕಂದ್ರೆ ಏನಾದ್ರೂ ತೊಂದರೆ ಆದ್ರೆ ಏನ್ ಮಾಡುದು. ಹೌದು ನೀವು ಸಿಗರೇಟ್ ಸ್ಮೋಕ್ ಮಾಡ್ತೀರಾ ಅಂದಾಗ ಇಲ್ಲ ಸರ್, ಟೀ ಅಭ್ಯಾಸ ಬಿಟ್ಟು ಬೇರೆ ಏನೂ ಕೂಡ ಇಲ್ಲ ಅಂತಾರೆ. ಓಕೆ, ಇನ್ನು ಮುಂದೆ ಏನೇ ಹೇಳಿ ಹೋಗಬೇಕು ಅಂದರು, ಎಲ್ಲಿಗೆ ಹೋಗಬೇಕು ಅಂದರೂ ಹೇಳೇ ಹೋಗಬೇಕು ಅಂತ ಹೇಳ್ತಾರೆ. ನಂತರ ಯಾರು ಮಾಡಿರ್ಬೋದು ಈ ಒಂದು ಸಿಗರೇಟ್ ಪೀಸ್ ಯಾರ್ದಿರ್ಬೋದು ಅಂತ ಅನ್ಕೋತಿದ್ದಾಗೆ ಅಶ್ವಿನಿ ಅಂತ ಹೇಳಿ ಅನುಮಾನ ಶುರುವಾಗೇ ಬಿಡುತ್ತೆ ಅಜಿತ್ಗೆ. ಆ ಕಡೆನೂ ಕೂಡ ಅಶ್ವಿನಿ ಇದ್ದಾಳೆ, ಗಾಬರಿ ಆಗ್ತಿದ್ದಾಳೆ. ಈ ಕಡೆ ದೇವ್ಯಾನಿಗೂ ಕೂಡ ಡೌಟ್ ಬರುತ್ತೆ. ನಂತರ ಅಶ್ವಿನಿ ಯೋಚನೆ ಮಾಡಿಕೊಂಡು ನಿಂತಿರ್ಬೇಕಿದ್ರೆ ಅಲ್ಲಿ ಶ್ರವಣ ಅಶ್ವಿನಿ ಹತ್ರ ಬರ್ತಾರೆ. ಯಾಕಮ್ಮ ಇಷ್ಟು ಗಾಬರಿಯಿಂದ ನಿಂತಿದ್ಯಾ, ಏನಾಯ್ತು ಅಂದಾಗ ಪಾಪ ಭೂಮಿ ಭೂಮಿ ಮೇಲೆ ಈ ರೀತಿ ಅಟ್ಯಾಕ್ ಆಗ್ತಿರುತ್ತಲ್ವ, ಪಾಪ ಈಗಲೂ ಕೂಡ ಅವಳ ಮೇಲೆ ಅಟ್ಯಾಕ್ ಆಗಿದೆ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತದೆ ಅಂದಾಗ ಹೌದು, ತಂದೆ ಇಲ್ದೇ ಇರೋ ಮಗು ಅದು, ನಿಜವಾಗ್ಲೂ ಕೂಡ ಅವಳಿಗೇನೆ ಯಾಕೆ ಈ ರೀತಿ ಆಗ್ತದೆ ಅನ್ನೋ ಬೇಜಾರು ನನಗೂ ಕೂಡ ಇದೆ. ಸರಿ ಆಯ್ತು, ಎಲ್ಲರೂ ಕೂಡ ಭೂಮಿನ ವಿಚಾರಿಸ್ತಾ ಅಲ್ಲೇ ಇದ್ದಾರೆ, ನಡಿ ನಾವು ಕೂಡ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾರೆ. ನಂತರ ಅಲ್ಲಿ ಆ ದೇವ್ಯಾನಿ ಕೂಡ ಇರ್ತಾರೆ. ಮತ್ತೆ ಅಜಿತ್ ಬಂದಿದ್ದೆ, ಈಗ ಆರಾಮಿದೆಯಲ್ಲ ಭೂಮಿ, ನಿಜ ಹೇಳು, ಆ ನಿನ್ನನ್ನು ಯಾರು ಕರ್ಕೊಂಡು ಹೋಗಿದ್ದು ಅಂದಾಗ ನಾನು ಆಲ್ರೆಡಿ ಹೇಳ್ದೆ ಅಲ್ವಾ ಸಾಹೇಬ್ರೆ, ನಿಜವಾಗ್ಲೂ ನಾನೇ ಹೋಗಿದ್ದು, ಆದರೆ ಅಲ್ಲಿ ಒಂದು ರೀತಿ ಘಾಟನ್ ಸ್ಮೆಲ್ ಇತ್ತು, ಅದಕ್ಕೆ ಉಸಿರು ಕಟ್ಟಾಗ ಆಯಿತು. ಬಟ್ ಆನಂತರ ಡೋರ್ ಹಾಗೆ ಲಾಕ್ ಹಾಕೊಂಡ್ಬಿಡ್ತು. ಯಾರು ಅಂತ ಕೇಳಿದೆ, ಯಾರೂ ಕೂಡ ಡೋರನ್ನು ಓಪನ್ ಮಾಡಲಿಲ್ಲ ಅಂತ ಹೇಳಿದಾಗ ಇಲ್ಲಿ ಯಾರು ಹಾಕಿರ್ಬೇಕು ಅಂತ ಅಜಿತ್ ಹೇಳ್ತಿದ್ರೆ, ಆ ರೂಮಲ್ಲಿ ಆ ಡೋರಲ್ಲಿ ಪ್ರಾಬ್ಲಮ್ ಇದೆ, ನಾನು ಕೂಡ ಅದನ್ನ ರಿಪೇರಿ ಮಾಡಿಸ್ಬೇಕು ಅಂತಿದ್ದೆ, ಬಟ್ ಅನುಮಾನ ಜೋರಾಗಿ ತೆಗ್ದಾಗ ಬರಬೇಕಿತ್ತು, ಆದ್ರೂ ಕೂಡ ಬರ್ತಿಲ್ಲ, ಯಾಕೆ ಅನ್ನೋದೇ ನಂಗೆ ಅನುಮಾನ ಅಂತ ಸಂಗೀತ ಹೇಳ್ತಾರೆ. ಈ ಕಡೆ ಅವರ ಗಂಡ ರಮಣ್ ಅವರು ಅಂದ್ರೆ ಅಜಿತ್ನ ಫಾದರ್ ಏನು ಹೇಳ್ತಿದ್ದಾರೆ ಅಂದ್ರೆ, ನೋಡಿ ಯಾಕೆ ಸುಮ್ಮನೆ ಯಾರೋ ಮಾಡಿದ್ರು ಅದು ಇದು ಅಂತ ಅನುಮಾನ ಪಡ್ತಿದ್ರ, ಸುಮ್ಮನೆ ಏನೋ ಹಾಗೆ ಡೋರ್ ಲಾಕ್ ಆಗಿರ್ಬಹುದಲ್ವಾ, ಸುಮ್ಮನೆ ವಿನಾಕಾರಣ ನೀವು ಡೌಟ್ ಪಡ್ತಿದ್ರ ಅಂತ ಅನ್ನಿಸ್ತದೆ ಅಂತ ರಮಣ್ ಕೂಡ ಹೇಳ್ತಾರೆ. ಈ ಕಡೆ ಅಜ್ಜಿ ಅಂತೂ ಹೌದು ಹೌದು ಪಾಪ ಜಾಸ್ತಿ ಆಗ್ತಾ ಇದ್ರೆ ಇದೇ ರೀತಿನೇ, ಆಗೋದು, ಮೇಲಿಂದ ಮೇಲೆ ಇದೇ ರೀತಿ ಗ್ರಹಚಾರ ಕೆಡುತ್ತೆ, ಎಲ್ಲರ ಶಾಪ ತಾಗಿ ಈ ರೀತಿ ಆಗಿದೆ ಅಂತ ಹೇಳ್ತಾರೆ. ಇಲ್ಲಿ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ. ಅಜ್ಜಿ ಮಾತಾಡಬೇಡ ಅಂತಂದ್ರೆ ಈ ಕಡೆ ಶ್ರವಣ್ ಕೂಡ ಅಮ್ಮ ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅಂತ ಗೊತ್ತಾಗೋದಿಲ್ವಾ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡ, ಹುಡುಗಿ ಮನ್ಸಿಗೆ ಘಾಸಿ ಆಗೋದಿಲ್ವಾ ಅಂತ ಹೇಳ್ತಾರೆ. ಭೂಮಿಗೆ ನಿಜವಾಗ್ಲೂ ಕೂಡ ಏನೋ ಒಂದ್ ರೀತಿ ಗರ್ವ ಇನ್ನಷ್ಟು ಜಾಸ್ತಿ ಆಗ್ತದೆ ಅವರ ಮನಸ್ಸಲ್ಲಿ ನಾನಿದ್ದೀನಿ ಅಂತ ಹೇಳಿ. ತದನಂತರ ಇಲ್ಲಿ ಆ ದೇವಯಾನಿ ನನ್ನ ತಪ್ಪಿತಸ್ಥಳಾಗಿ ನೋಡ್ಬೇಡ ಅಜಿತ್, ಯಾಕಂದ್ರೆ ಅವತ್ತು ತೆಪ್ಪದ ವಿಷಯ ಆದಾಗ ನಾನು ಇದೇ ರೀತಿ ನೋಡ್ತಿದ್ಯಾ, ಖಂಡಿತವಾಗ್ಲೂ ನಾನು ಅವತ್ತು ಮಾಡಿಲ್ಲ ಇವತ್ತು ಮಾಡಿಲ್ಲ, ಬೇಕಿದ್ರೆ ಭೂಮಿನ ಕೇಳು ಭೂಮಿ, ನಾನೇ ನನ್ನ ಸ್ಟೋರ್ ರೂಮ್ಗೆ ಕರ್ಕೊಂಡು ಹೋದ್ನಮ್ಮ ಅಂದಾಗ ಇಲ್ಲ ಖಂಡಿತವಾಗ್ಲೂ ದೇವಯಾನಿ ಮೇಡಮ್ ಅಮ್ಮ ನನ್ನ ಕರ್ಕೊಂಡು ಹೋಗಿಲ್ಲ ಅಂತ ಭೂಮಿ ಹೇಳ್ತಾಳೆ. ಈಗಲಾದ್ರೂ ಗೊತ್ತಾಯ್ತಾ ಅವತ್ತು ಕೂಡ ತೆಪ್ಪ ಕರ್ಕೊಂಡು ಹೋಗಿದ್ದು ಭೂಮಿನೇ, ಆ ರೀತಿ ನನಗೆ ಅವಳನ್ನ ಸಾಯಿಸ್ಬೇಕು ಅಂತ ಅನ್ಸದಿದ್ರೆ ನಾನೇ ಅವಳನ್ನ ಕರೀತಿದ್ದೆ ಅಂತ ಕೂಡ ದೇವಯಾನಿ ಹೇಳ್ತಾರೆ. ಈಗ ಆ ವಿಷಯ ಮಾತಾಡೋದು ಕೂಡ ಬೇಡ ಅಂತ ಅಜಿತ್ ಹೇಳ್ತಾನೆ. ಅದಕ್ಕೂ ಮೀರಿ ನಿಮ್ ಜೊತೆ ಮಾತಾಡ್ಬೇಕು ಅಂತ ಅದೇ ಮಾತಾಡ್ಬೇಕು ಅನ್ಸತ್ರೆ ಅದಕ್ಕೆ ಒಂದು ಟೈಮ್ ಇದೆ, ಅವತ್ತು ಮಾತಾಡೋಣ, ಬೇಕಿದ್ರೆ ಹೇಳಿ ಒಂದಿನ ಅದಕ್ಕೆ ಟೈಮ್ ಕೊಡ್ತೀನಿ ಅಂತ ಕೂಡ ಹೇಳ್ತಾರೆ ಅಜಿತ್. ತದ ನಂತರ ಇಲ್ಲಿ ದೇವಯಾನಿ ಅಶ್ವಿನಿನ ಕರ್ಕೊಂಡು ಹೋಗಿ ಕಪಾಳಕ್ಕೆ ಬಾರಿಸ್ತಾರೆ. ನೀನೇ ಅಲ್ವಾ ಭೂಮಿನ ಆ ರೀತಿ ಮಾಡಿರೋದು, ಸ್ಟೋರ್ ರೂಮ್ಗೆ ಹಾಕಿರೋದು ಅಂದಾಗ ಇಂಥ ಒಂದು ಕೆಲಸ ಮಾಡ್ಬೇಕಿದ್ರೆ ನಿಮ್ಗೆ ಇನ್ಫಾರ್ಮ್ ಮಾಡದೇ ಇರ್ತೀನ ಮೇಡಮ್, ಖಂಡಿತ ನಾನೇ ಅಂದಾಗ ನೀನೇ ಮಾಡಿರೋದು, ನಿನ್ಗೆ ಲಾಭ, ಯಾಕಂದ್ರೆ ನನ್ನನ್ನ ಅಷ್ಟು ಪ್ಲಾನ್ಡ್ ಆಗಿ ಅಲ್ಲಿಗೆ ಕರ್ಸ್ಕೊಂಡಿದ್ಯಾ ಅಂದ್ರೆ ಖಂಡಿತ ಅದು ನೀನೇ ಕರ್ಸ್ಕೊಂಡಿರ್ತೀಯ, ಖಂಡಿತ ಆ ರೀತಿ ಮಾಡೋದ್ರಿಂದ ನಿನಗೆ ಲಾಭ ಆಗುತ್ತಲ್ವಾ, ನಾನು ಜೈಲ್ಗೆ ಹೋದ್ರೆ ಇಲ್ಲಿ ಪರ್ಮನೆಂಟ್ ಮನಸ್ವಿನಿ ಆಗಿ ಉಳ್ಕೋಬಹುದಲ್ಲ ಅಂತ ತುಂಬಾ ಚೆನ್ನಾಗಿ ಆಕೆಯ ಪ್ಲಾನ್ ಅನ್ನ ಹೇಳ್ಬಿಡ್ತಾರೆ ದೇವಯಾನಿ. ಒಂದ್ ಕ್ಷಣ ಇಲ್ಲಿ ಆ, ಅಶ್ವಿನಿಗೆ ಶಾಕ್ ಆಗತ್ತೆ, ನಿನ್ನ ಕಥೆಯನ್ನೇ ಮುಗಿಸ್ಬಿಡ್ತೀನಿ ಅಂತ ಅಶ್ವಿನಿ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ಬಿಡ್ತಾರೆ ದೇವಯಾನಿ. ಅಷ್ಟರಲ್ಲಿ ಅಪ್ಪು ಬರ್ತಾರೆ. ಅಪ್ಪು ಬರ್ತಿದ್ದಾಗ ಏನು ಆಗೇ ಇಲ್ಲ ಅನ್ನೋ ರೀತಿ ನಡ್ಕೋತಾರೆ. ಬಟ್ ಇಲ್ಲಿ ಅಪ್ಪು ಬಂದಿದ್ದೆ, ಏನತ್ತೆ ಯಾಕೆ ರೀತಿ ಇದ್ದೀರಾ ಅಂದಾಗ ಅಶ್ವಿನಿ ಮಾಡಿಲ್ಲ ಅಂತ ಕೇಳ್ತಿದ್ದೆ. ಅಂದಾಗ ಇಲ್ಲ ಮನಸ್ವಿನಿ ನನ್ ಜೊತೆನೆ ಇದ್ಲು ರೂಮಲ್ಲಿ, ಅವಳು ಹೇಗೆ ಮಾಡೋಕ್ ಸಾಧ್ಯ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಭೂಮಿಯ ರೀತಿ ಇದ್ದಿದ್ರೆ ಹೇಳ್ತಿದ್ಲು ಅಂತ ಕೂಡ ಅಪ್ಪು ಹೇಳ್ದಾಗ ಹೌದು ಸರಿನೇ, ಅದು ಲಾಜಿಕ್ ಪಾಯಿಂಟ್ ಅಂತ ದೇವಯಾನಿ ಅನ್ಕೊಂಡ್ಬಿಡ್ತಾರೆ. ನಂತರ ಇದೆಲ್ಲದರ ನಡುವೆ ಅಜಿತ್ ಅದ್ ಯಾರು ಅನ್ನೋದನ್ನ ಹುಡ್ಕೋ ಬರೋದಲ್ಲೇ ಇದ್ದಾರೆ. ಬಟ್ ಇಲ್ಲಿ ಭೂಮಿ ಮಾತ್ರ ಅಶ್ವಿನಿ ಹತ್ರ ಬಂದಿದ್ದೆ, ನೀನೇ ಮಾಡಿದ್ದು ಅಂತ ತುಂಬಾ ಚೆನ್ನಾಗಿ ಗೊತ್ತಿದೆ ನನಗೆ, ಬೇಕಿದ್ರೆ ಹೇಳ್ಬೋದಿತ್ತು, ಬಟ್ ಬೇಡ ಶ್ರವಣ್ ಸಾಹೇಬ್ರಿಗೆ ಬೇಜಾರು ಆಗ್ಬೋದು ಅನ್ನೋ ಒಂದೇ ಕಾರಣಕ್ಕೆ ನಾನು ಹೇಳಲಿಲ್ಲ. ಇನ್ನು ಮುಂದೆ ಏನಾದ್ರೂ ಈ ರೀತಿ ಕಿತಾಪತಿ ಮಾಡಿದ್ರೆ ಖಂಡಿತ ನಿನ್ನ ಗ್ರಹಚಾರನ ಬಿಡಿಸ್ಬೇಕಾಗತ್ತೆ, ಖಂಡಿತವಾಗ್ಲೂ ನೀನು ಜೈಲಿಗೆ ಸೇರ್ಬೇಕಾಗತ್ತೆ ಅನ್ನುವ ಎಚ್ಚರಿಕೆಯನ್ನ ಕೊಡ್ತಾಳೆ ಇಲ್ಲಿ ಭೂಮಿ ಮನಸ್ವಿನಿ ಅಂದ್ರೆ ಅಲಿಯಾಸ್ ಅಶ್ವಿನಿಗೆ. ಹಾಗಿದ್ರೆ ಏನಾಗತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡುವುದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.